ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಜಯ ಸಾವಿಗೆ ಹೊಸ ಟ್ವಿಸ್ಟ್ ಕೊಟ್ಟ ಶಶಿಕಲಾ ಸಂಬಂಧಿ. ಎಸ್, ತಮಿಳುನಾಡಿನಲ್ಲಿ ಈಗ Sasikala Natarajan ವಿರೋಧಿ ಅಲೆ ಹೆಚ್ಚಾಗ್ತಿರುವಂತೆ ಶಶಿಕಲಾ ಸಂಬಂಧಿಯೊಬ್ಬರು ಆಕೆಯ ಬೆಂಬಲಕ್ಕೆ ಬಂದಿದ್ದಾರೆ. ಶಶಿಕಲಾ ಅಳಿಯ ಜಯಲಲಿತಾ ಸಾವಿನ ಬಗ್ಗೆ ಹೊಸದೊಂದು ಬಾಂಬ್ ಸಿಡಿಸೋದಾಗಿ Facebook ನಲ್ಲಿ ಪನ್ನೀರ್ ಸೆಲ್ವಂಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. Facebook ನಲ್ಲಿ ಈತ ನೀಡಿರುವ ಈ ಹೇಳಿಕೆ ಶಶಿಕಲಾ ವಿರುದ್ಧ ಸೆಡ್ಡು ಹೊಡೆದಿರೋ ಮಾಜಿ ಮುಖ್ಯಮಂತ್ರಿ ಪನ್ನೀರ್ ಸೆಲ್ವಂ ಅವರ ಗುಂಪಿನ ಟೀಕೆಗಳಿಗೆ ಉತ್ತರ ಅನ್ನುವಂತಿದೆ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರ ಆಪ್ತೆಯಾದ Sasikala Natarajan ಅವರೊಂದಿಗೆ ಜಯಲಲಿತಾ ಅವರು ತಮ್ಮ ಕೊನೆಯ ದಿನಗಳಲ್ಲಿ ಹೇಗಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ತಮ್ಮಲ್ಲಿ ಕೆಲವಾರು ವಿಡಿಯೋ ತುಣುಕುಗಳಿದ್ದು ಅವುಗಳನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡೋದಾಗಿ ಶಶಿಕಲಾ ಸೋದರ ಸಂಬಂಧಿ Jeyanandh Dhivakaran ಎಂಬಾತ Facebook ನಲ್ಲಿ ಹೇಳ್ಕೊಂಡಿದ್ದಾರೆ. ಒಂದ್ ಕಡೆ ಅಮ್ಮ ಸಾವಿನ ದವಡೆಯಲ್ಲಿದ್ರೆ ಆಕೆಯ ದಯನೀಯ ಪರಿಸ್ಥಿತಿ ಶತ್ರುಗಳು ನೋಡಬಾರ್ದು, ಆ ಮೂಲಕ ಹುಲಿಯಂತಿದ್ದ ಅಮ್ಮನ ಗೌರವಕ್ಕೆ ಧಕ್ಕೆ ಬರದಂತೆ ಶಶಿಕಲಾ ಕಾಪಾಡಿದ್ರು ಅಂತ ಜಯಾನಂದ್ Facebook ನಲ್ಲಿ ಹೇಳ್ಕೊಂಡಿದ್ದಾರೆ. ಸಂಶಯ ಇದ್ರೆ ಆಸ್ಪತ್ರೆಯ ವಿಡಿಯೋ ತುಣುಕುಗಳನ್ನೇ ಬಿಡುಗಡೆ ಮಾಡೋದಾಗಿ ಜಯಾನಂದ್ ತಿಳಿಸಿದ್ದಾರೆ. ಇನ್ನು ಜಯಲಲಿತಾ ಅವರ ಸಾವಿನ ನಂತರ ನಡೆದಿದ್ದ ರಾಜಕೀಯ ವಿದ್ಯಮಾನಗಳಲ್ಲಿ ಪನ್ನೀರ್ ಸೆಲ್ವಂ ಬಣವು ಶಶಿಕಲಾ ಹಾಗೂ ಅವರ ಆಪ್ತರು ಸೇರ್ಕೊಂಡು ಜಯಲಲಿತಾ ಅವರನ್ನ ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಿತ್ತು. ಇದನ್ನ ತಮ್ಮ Facebook ಹೇಳಿಕೆಯಲ್ಲಿ ಉಲ್ಲೇಖಿಸಿರುವ ದಿವಾಕರನ್, ಜಯಲಲಿತಾ ಮತ್ತೆ ಶಶಿಕಲಾ ನಡುವಿನ ಅನ್ಯೋನ್ಯತೆ ಎಷ್ಟಿತ್ತು ಎಂಬುದನ್ನ ನಾನ್ ಬಲ್ಲೆ, ಅದಕ್ಕೆ ಸಾಕ್ಷಿ ಅನ್ನುವಂತೆ ಜಯಲಲಿತಾ ಅವರ ಕೊನೆಯ ದಿನಗಳಲ್ಲಿ ಅವರ ಹಾಗೂ ಶಶಿಕಲಾ ನಡುವಿನ ಬಾಂಧವ್ಯವನ್ನ ಬಿಂಬಿಸುವ ವಿಡಿಯೋಗಳು ನನ್ನತ್ರ ಇದೆ. ಜಯಲಲಿತಾ ಅವರು ತಮ್ಮ ಕೊನೆಯ ದಿನಗಳನ್ನ ಕಳೆದ Chennai ನ ಅಪೋಲೋ ಆಸ್ಪತ್ರೆಯಲ್ಲಿ ಅವುಗಳನ್ನ ಚಿತ್ರೀಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ನಾನು ಆ ವಿಡಿಯೋಗಳನ್ನ Facebook ನಲ್ಲಿ ಹಾಕಿದ್ರೆ ಹೇಗಿರತ್ತೆ, ಜಯಲಲಿತಾ ಅವರದ್ದು ಸಹಜ ಸಾವಲ್ಲ ಅಂತ ದನಿ ಎತ್ತಿದ್ದ ಪನ್ನೀರ್ ಸೆಲ್ವಂ ಬಣದ PH Pandian ಮತ್ತೆ ಮನೋಜ್ ಕೆ ಪಾಂಡಿಯನ್ ಅವರ ಪರಿಸ್ಥಿತಿ ಹೇಗಿರತ್ತೆ ಅಂತ ನೆನ್ಸ್ಕೊಳ್ಳಿ ಒಂದ್ಸರಿ ಅಂತ ದಿವಾಕರನ್ ಹೇಳ್ಕೊಂಡಿರೋದು ಹೊಸ ಕುತೂಹಲಕ್ಕೆ ಕಾರಣವಾಗಿದೆ. ಜಯಲಲಿತಾ ಅವರು ಮಣ್ಣು ಸೇರಿ ಅದೆಷ್ಟೋ ಕಾಲ ಆದ್ರೂ ಇನ್ನೂ ಅವರ ಸಾವಿಗೆ ಹಲವಾರು ತಿರುವುಗಳು ಪಡ್ಕೋತಾನೆ ಇದೆ. ಯಾವ್ದ್ ಸುಳ್ಳು ಯಾವ್ದ್ ನಿಜ ಅನ್ನೋದು ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಇನ್ನು ಜಯಾನಂದ್ ಹೇಳೋ ಪ್ರಕಾರ Facebook ನಲ್ಲಿ ಆ ವಿಡಿಯೋಗಳೇನಾದ್ರೂ ಆಚೆ ಬಂದ್ರೆ ಆಗ ಅಟ್ಲೀಸ್ಟ್ ಒಂದು ಕ್ಲೂ ಸಿಕ್ದಂಗಾದ್ರೂ ಆಗತ್ತೆ. ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.